Hello everyone, welcome to the class. ನಿನ್ನೆ ಕೊಟ್ಟಂಥ ವಿಡಿಯೋದಲ್ಲಿ ಆಡಿಯೋ ಕೇಳಿಸ್ತಿರ್ಲಿಲ್ಲ, ಸೊ ವಾಲ್ಯೂಮ್ ಎಷ್ಟೇ ಇಟ್ಟರು ವಾಯ್ಸ್ ಕೇಳಿಸ್ತಿರ್ಲಿಲ್ಲ ಅಂತ ಕಂಪ್ಲೇಂಟ್ ಬಂತು. Sorry for that. So ಇವತ್ತಿನ ಕ್ಲಾಸ್ನಲ್ಲಿ 6ನೇ ತರಗತಿಯ ಗಣಿತ ಪ್ರಕಾಶ ಈ ವರ್ಷದಿಂದ ಹೊಸದಾಗಿ ಕೊಟ್ಟಿರುವಂತಹ ಬುಕ್ ಇದು. ಸಿಲೆಬಸ್ ಚೇಂಜ್ ಆಗಿದೆ, ಭಾಗ ಒಂದನ್ನು ಇದು ಪಾರ್ಟು. ಸೊ ನಾನು ಕೊಡ್ತಿರೋದು ಅದರಲ್ಲೂ this is the part 1 video, ಭಾಗ 1 ವಿಡಿಯೋ. ಆ್ಯಂಡ್ ನಾನು ನಿಮಗೆ ಮೂರನೇ ಚಾಪ್ಟ್ರಿಂದ ಮಾಡ್ತಾ ಹೋಗ್ತೀನಿ. ಸೊ ಫಸ್ಟ್ 2 ಚಾಪ್ಟರನ್ನು ನಿಮಗೆ ಸ್ಕೂಲ್ನಲ್ಲೇ ಇರುವಂಥ ಟೀಚರ್ಸ್ಗಳು ಯಾರಾದರೂ ಮಾಡ್ತಾರೆ, ಯಾಕಂದರೆ ಅದಕ್ಕೆ ನಾವು ಡೈರೆಕ್ಟಾಗಿ ಮಾಡಬೇಕು, ಅಲ್ಲಿ ಇದ್ದು ನಿಮಗೆ ಹೇಳ್ಕೊಡ್ಬೇಕು. ಹಾಗಾಗಿ so ready with your text book. ಯಾಕೆ ಟೆಕ್ಸ್ಟ್ ಬುಕ್ ಹೇಳ್ತಿದ್ದೀನಿ ಅಂತಂದರೆ ಅದರಲ್ಲೇ ತುಂಬ ಸಿಂಪಲ್ ಆಗಿದೆ ಚಾಪ್ಟರು, ನೀವೆಲ್ಲ ಎಂಜಾಯ್ ಮಾಡ್ತೀರಾ ಡೆಫಿನೆಟ್ಲಿ. ಮತ್ತು ಪೆನ್ಸಿಲ್ ಒಂದು ಇಟ್ಕೊಳ್ಳಿ, ಮನೆಗೆ ವರ್ಕ್ ಕೊಡ್ತೀವಿ, ಅದನ್ನು ಮನೇಲಿ ಹೋಮ್ವರ್ಕ್ ಮಾಡ್ಕೊ ಬನ್ನಿ. Okay, yes. So here is the our new chapter, ಸಂಖ್ಯಾ ಆಟ. ನೋಡಿ, ಹೆಸರಲ್ಲೇ ಇದೆ, ಎಷ್ಟು ಈಸಿಯಾಗಿದೆ ಅಂತ ಹೇಳ್ಬೋದಲ್ವಾ. ಸೊ ನಂಬರ್ಸ್ಗಳೆಲ್ಲ ಇಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾವೆ, ನಾವು ಇಲ್ಲಿ ಮಲಗ್ಸಲ್ಲ, ಆಟ ಆಡ್ತೀವಿ ಅದ್ರ ಜೊತೆಗೆ. ಓಕೆ, ಮಲ್ಕೊಂಡೋ ಕುತ್ಕೊಂಡೋ ಎದ್ದೋ ಒಟ್ಟು ಆಟ ಆಡ್ತೀವಿ ಫಾರ್ ಶ್ಯೂರ್. ಆದರೆ ಸಂಖ್ಯಾ ಆಟ ಹೆಸರಲ್ಲೇ ಹೇಳೋ ರೀತಿಯಲ್ಲಿ ನಾವು ಇದ್ರ ಬಗ್ಗೆ ಇಲ್ಲಿ ಏನು ಮಾತಾಡ್ತೀವಿ, ಯಾವ್ದ್ರ ಬಗ್ಗೆ ಮಾತಾಡ್ತೀವಿ? ಸಂಖ್ಯೆಗಳ ಬಗ್ಗೆ ಮಾತಾಡ್ತೀವಿ. ಸಂಖ್ಯೆ ಅಂದ್ರೆ ಏನು? ಸಂಖ್ಯೆಗಳು 1 2 3 4 ಅದನ್ನೇ ಸಂಖ್ಯೆ. ಏನಕ್ಕೆ ಯೂಸ್ ಮಾಡ್ತೀವಿ ಇವುಗಳನ್ನ? ನಾವು ದಿನನಿತ್ಯ ಜೀವನದಲ್ಲಿ ಬಳಸ್ತೀವಿ. ಹೌದು, ಏನಕ್ಕಾಗಿ ಬಳಸ್ತೀವಿ? ನೀವು ಹೇಳ್ತೀರಾ ಅಂಗಡಿಗೆ ಹೋದಾಗ ಅದಕ್ಕೆ ಇದಕ್ಕೆ. ಸೊ ಅದನ್ನೇನು ಹೇಳ್ಬೋದು, ಬಿಸ್ನೆಸ್ ಮಾಡ್ತಿರಲ್ಲ ಅಲ್ಲಿ ಯೂಸ್ ಮಾಡಬಹುದು. ಹಾಗೆ ನಾವು ಎಣಿಕೆ ಪರ್ಪಸ್ ಯೂಸ್ ಮಾಡ್ತೀವಿ. ನನ್ನ ಹತ್ರ ಎಷ್ಟು ಪೆನ್ಸಿಲ್ ಇದೆ, ನನ್ನ ಹತ್ರ ಎಷ್ಟು ಪೆನ್ಗಳಿದ್ದಾವೆ, ನನ್ನ ಹತ್ರ ಎಷ್ಟು ದುಡ್ಡಿದೆ. ಸೊ ಇದನ್ನ ಎಣಿಕೆ ಪರ್ಪಸ್ ನಾವು ಎಣಿಕೆಗೋಸ್ಕರ ನಾವೇನು ಮಾಡ್ತೀವಿ, ನಮ್ಮ ದಿನನಿತ್ಯ ಜೀವನದಲ್ಲಿ ಸಂಖ್ಯೆಗಳನ್ನು ಬಳಸ್ತೀವಿ. ಆದರೆ ಇದರ ಜೊತೆಗೆ ನಾವೇನು ಕೊಡ್ತಾ ಇದ್ದೀವಿ, ಆಟ ಆಡ್ತಾ ಇದ್ದೀವಿ. Yes, exactly. So ಹಾಗಾಗಿ ಒಂದು ಸಿಂಪಲ್ ಆಗಿರೋ ಒಂದು ಸಿಚುಯೇಷನ್ ಅನ್ನು ತಗೊಳ್ಳೋಣ. ಈ ಸಿಚುಯೇಷನ್ ಅಲ್ಲಿ ನಾವು ಏನ್ ಮಾಡ್ತಿದೀವಿ ಅಂತ ಅಂದ್ರೆ, ಇಲ್ಲಿ ಒಂದು ಪಾರ್ಕ್ ಇದೆ, ಒಂದು ಉದ್ಯಾನವನ ಇದೆ. ಓಕೆ, ಈ ಉದ್ಯಾನವನದಲ್ಲಿ ಇಲ್ಲಿ ಏನಾಗಿದೆ ಅಂದ್ರೆ ಟೋಟಲ್ 8 ಜನ ಫ್ರೆಂಡ್ಸ್ಗಳು ಹೋಗಿದ್ದಾರೆ. ಅಕ್ಕಪಕ್ಕದಲ್ಲಿ ಒಂದೇ ರೋಡಲ್ಲಿರೋ ಎಲ್ಲ ಫ್ರೆಂಡ್ಸ್ಗಳು ಸೇರ್ಕೊಂಡು ಆಟ ಆಡೋಣ ಅಂತ ಹೇಳಿ ಪಾರ್ಕಿಗೆ ಹೋಗಿದ್ದಾರೆ. ಇಲ್ಲಿ ಅವರು ದಿನ ದಿನ ಅದೇ ಕಣ್ಣ ಮುಚ್ಚಲೆ, ದಿನ ದಿನ ಅದೇ ಇನ್ನೊಂದು ಯಾವುದು ಅದೇ ನೀವೇನೋ ಹೊಡಿತೀರಲ್ಲ ಡುಬ್ಬ, ಹಾ ಎಸ್, ಡುಬ್ಬ ಆಟ ಆಡೋದು ಅದೆಲ್ಲ ಅವ್ರಿಗೆ ಬೋರ್ ಆಗೋಗಿದೆ. ಹಾಗಾಗಿ ಇವತ್ತು ನಾವು ಗಣಿತದ ರಿಲೇಟೆಡ್ ಆಟ ಆಡೋಣ ಅಂತ ಪ್ಲಾನ್ ಮಾಡಿದ್ದಾರೆ. ನೀವು ಯಾವಾಗ್ಲಾದ್ರೂ ಆ ಥರ ಪ್ಲಾನ್ ಮಾಡಿದ್ರಾ? ನಂಗೇನೋ ಇಲ್ಲ ಅನ್ಸುತ್ತೆ, ಆದ್ರೂ ಟ್ರೈ ಮಾಡಿ. ಓಕೆ, ಸೊ ಹಾಗಿದ್ರೆ ಇಲ್ಲಿ ಇವಾಗ ಏನ್ ಮಾಡ್ತಿದಾರೆ ಅಂದ್ರೆ, ನಾವಿವಾಗ ಎಣಿಕೆ ಅಂತ ಅಂದಾಗ ಏನ್ ಮಾಡ್ತೀವಿ ಹೇಳಿ, 1 2 3 4 5 ಈ ತರ ಎಣಿಸ್ತಾ ಹೋಗ್ತೀವಿ ಅಲ್ವಾ. ಸೊ ಆದ್ರೆ ಇಲ್ಲೇನ್ ಮಾಡಿದಾರೆ ಅವರು ಅಂದ್ರೆ, ಈ ಮಕ್ಕಳೆಲ್ಲ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡು ನಂದು 0, ನಂದು 2, ನಂದು 1 1 0 2 1 0 ಈ ತರ ಸಂಖ್ಯೆಗಳನ್ನ ಹೇಳ್ತಾ ಇದ್ದಾರೆ. ಆಕ್ಚುಲಿ 1 2 3 ಇದ್ದಿದ್ರೆ ಏನ್ ಮಾಡ್ಬೋದಿತ್ತು, ಇವ್ರ ಸಂಖ್ಯೆಗಳನ್ನ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದಿತ್ತು. ಅಥವಾ 2 4 6 2, 4, 6, 8 ಈ ತರ ಇಟ್ಟಿದ್ರೆ ಅವರು ಎಲ್ಲರೂ ಏನ್ ಮಾಡ್ತಿದ್ದಾರೆ, ಸರಿ ಸಂಖ್ಯೆಗಳನ್ನ ಹೇಳ್ತಿದ್ದಾರೆ ಅಂತ ಹೇಳ್ಬೋದಿತ್ತು. 1, 3, 5, 7 ಈ ಸಂಖ್ಯೆಗಳನ್ನ ಹೇಳ್ತಿದ್ದಾರೆ ಅಂದ್ರೆ ಬೆಸ ಸಂಖ್ಯೆಗಳನ್ನ ಹೇಳ್ತಿದ್ದಾರೆ ಅಂತ ಹೇಳ್ಬೋದಿತ್ತು ಅಲ್ವಾ? ಆದ್ರೆ ಇವ್ರು ಹೇಳ್ತಾ ಇರೋದು 0, 2. ಅದಕ್ಕೋಸ್ಕರ ಎಲ್ಲರಿಗೂ ಏನಾಯ್ತು, ಕನ್ಫ್ಯೂಸ್ ಆಗ್ತಾ ಇದೆ. ಸೊ ನಾವು ಇವಾಗ ನಿಮಗೊಂದು ಕ್ಲೂ ಕೊಡೋ ಉದ್ದೇಶಕ್ಕೋಸ್ಕರ ಏನ್ ಮಾಡ್ತಾ ಇದೀವಿ, ಸೊ ಬೇಡ ನಾವು ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಏನ್ ಮಾಡ್ತಿದ್ದಾರೆ ನೋಡಿ. ಫಸ್ಟ್ ಬ್ಲೂ ಕಲರ್ ಸ್ವೆಟರ್ ಇರೋಳಿದ್ಲು, ಅದ್ರಲ್ಲಿ ಏನಾಗಿದೆ ಈಗ ಚೇಂಜ್ ಆಗಿದೆ, ಒಬ್ಬ ಬೋರ್ಡ ಬಂದಿದ್ದಾನಲ್ವಾ. ಸೊ ಹಾಗಿದ್ರೆ ಇವ್ರು ಏನ್ ಹೇಳ್ತಿದಾರ ಅಂತ ಹೇಳಿ ಈಗ ಇಲ್ಲಿ ನಂಬರ್ಸ್ ಚೇಂಜ್ ಆಗ್ತಿದೆ. 1 0 2 0 1 2 1 0 ಈ ತರ ಸಂಖ್ಯೆಗಳೇನಾಯ್ತು ಮತ್ತೆ ಅದೇ ತರ ಇದೆ, ಆದ್ರೆ ಅದರ ಸ್ಥಾನದಲ್ಲಿ ಏನಾಗಿದೆ, ಬದಲಾವಣೆಗಳಾಗಿದೆ. ಏನ್ ಹೇಳ್ತಿದ್ದಾರೆ ಆಕ್ಚುಲಿ, ನಿಮಗೇನಾದ್ರೂ ಒಂದು ಸುಳಿವನ್ನ ನಾನು ಕೊಡ್ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ, ಒಂದು ಸುಳಿವು ಕೊಡೋದಾದ್ರೆ ಅವ್ರು ಆಕ್ಚುಲಿ ಅವರ ಹೈಟ್ ಬಗ್ಗೆ ಅವರು ಡಿಸ್ಕಸ್ ಮಾಡ್ತಾ ಇದ್ದಾರೆ, ಅವ್ರ ಹೈಟ್ ಬಗ್ಗೆ ಏನೋ ಹೇಳ್ತಾ ಇದ್ದಾರೆ. ಅಬ್ಸರ್ವ್ ಮಾಡ್ಬೋದಾ? ಓಕೆ, ಸೊ ನೋಡಿ ಇಲ್ಲಿ ಒಬ್ಬ ಇದ್ದಾನೆ, ಇವನ ಹೈಟ್ ಇಷ್ಟಿದೆ, ಕರೆಕ್ಟಾ? ಇಷ್ಟಿದೆ ಇವನ ಹೈಟ್. ಇವ್ನು ನೋಡಿ, ಇವನ್ಕಿಂತ ಹೈಟ್ ಇದ್ದಾನಲ್ವಾ? ಓಕೆ, ಸೊ ಇವಳು ನೋಡಿ, ಎಸ್ ಒಂದೇ ಒಂದು ಹೇಳ್ಬಿಡ್ತೀನಿ, ಪಟ್ ಅಂತ ಕ್ಯಾಚ್ ಮಾಡ್ಬೇಕು ಇವಾಗ ನೀವು ಎಲ್ಲರೂ, ಆಯ್ತಾ? ಸೊ ನೋಡಿ ಏನ್ ಮಾಡ್ತಿದ್ದಾರೆ ಅಂದ್ರೆ, ಇವನ್ ಇಷ್ಟು ಹೈಟ್ ಇದ್ದಾನೆ, ಇವನ್ ಉದ್ದ ಇದ್ದಾನೆ. ಸೊ ಫಸ್ಟ್ ಒನ್ ಬಗ್ಗೆ ಮಾತಾಡೋಣ. ನನ್ಕಿಂತ ಅಕ್ಕಪಕ್ಕ, ನನ್ನ ಅಕ್ಕಪಕ್ಕ ಇರೋರಲ್ಲಿ ನನ್ಕಿಂತ ಹೈಟ್ ಇರೋನು ಒಬ್ಬ ಇದ್ದಾನೆ, ಹಾಗಾಗಿ ನನ್ನ ಸಂಖ್ಯೆ 1. ಸೆಕೆಂಡ್ ಒನ್ ಹೇಳ್ತಾನೀಗ, ನಾನೇ ಹೈಟ್ ಇರೋದು, ಇವ್ರು ನಾನು ಹೈಟ್ ಇದ್ದೀನಿ, ನನ್ನ ಅಕ್ಕಪಕ್ಕದಲ್ಲಿರೋರು ನನ್ಕಿಂತ ಕುಳ್ಳಕ್ಕಿದ್ದಾರೆ, ಅಂದ್ರೆ ನನ್ಕಿಂತ ಹೈಟ್ ಇರೋರು ಯಾರೂ ಇಲ್ಲ, ಹಾಗಾಗಿ ನನ್ನ ಸಂಖ್ಯೆ 0. ಸೊ ಮೂರನೇ ಅವಳು ಹೇಳ್ತಾಳೆ, ಇದನ್ನು ಕೇಳಿಸ್ಕೊಳ್ಳಿ, ಆಮೇಲಿಂದ ನಿಮಗೆ ಗೊತ್ತಾಗುತ್ತೆ. ಮೂರನೇ ಅವಳು ಹೇಳ್ತಾಳೆ, ನನ್ಕಿಂತ ನನ್ನ ಅಕ್ಕಪಕ್ಕ ಇರೋರು ಇಬ್ರು ಹೈಟ್ ಇದ್ದಾರೆ, ಹಾಗಾಗಿ ನನ್ನ ಸಂಖ್ಯೆ 2. ಗೊತ್ತಾಗ್ತಿದೆ? ಸೊ ಹಾಗಿದ್ರೆ ಹೇಗೆ ಈ ಸಂಖ್ಯೆಗಳು ಬಂದ್ವು ಅಂತ ಗೊತ್ತಾಗ್ತಿದೆ ಅಲ್ವಾ? ಸೊ ನಿಮ್ಮ ಕೆಲಸ ಇವಾಗ ಏನು ಅಂತ ಅಂದ್ರೆ, ನಿಮ್ಮ ಕ್ಲಾಸ್ನಲ್ಲಿ ಅಟೆಂಡೆನ್ಸ್ ನೀವೆಲ್ಲ ಇದ್ದೀರಲ್ಲ, 1 2 3 4 ಯಾರು ಇದ್ದೀರಲ್ಲ, ಸೊ ಟೋಟಲ್ 5 ಜನ ನಿಂತ್ಕೊಳ್ಳಿ. 1 2 3 4 5 ಜನ ನಿಂತ್ಕೊಳ್ಳಿ. ನಿಂತ್ಕೊಂಡು ನೀವು ನಿಮ್ಮ ಸಂಖ್ಯೆನ ಇವಾಗ ಟ್ರೈ ಮಾಡ್ಬೋದಾ? ಇದೇ ತರನೇ ಹೈಟ್ ತರನೇ, ಹೈಟ್ನೇ ಹೇಳ್ಕೊಂಡು ಹೈಟ್ನ ಹೇಳ್ಬೇಕು. ನಿಮ್ಮ ಅಕ್ಕಪಕ್ಕದಲ್ಲಿರೋರು ಒಬ್ಬ ಹೈಟ್ ಇದ್ರೆ 1, ಇಬ್ರು ಹೈಟ್ ಇದ್ರೆ 2, ಎಷ್ಟು ಒಬ್ರು ಹೈಟ್ ಇಲ್ಲ ನೀವೇ ಹೈಟ್ ಇದ್ದೀರಾ ಅಂತ ಅಂದ್ರೆ 0 ಅಂತ ಹೇಳ್ಬೇಕು. ಬೇಗ ಪಟಾಪಟ್ ಈ ಆಕ್ಟಿವಿಟಿನ ಮಾಡ್ಬೇಕು ಇವಾಗ. ಸೊ ಈಗ ಪಾಸ್ ಮಾಡಿ, ವಿಡಿಯೋನ ಸ್ಟಾಪ್ ಮಾಡಿ, ಟ್ರೈ ಮಾಡಿ. ಈಗ ಇದ್ರ ಬೇಸ್ ಮೇಲೆ ಒಂದಿಷ್ಟು ಪ್ರಶ್ನೆಗಳಿದಾವೆ, ನೋಡೋಣ. ಇದು ಗಣಿತದ ಮಾತು ಅಂತ ಹೇಳಿ, ಇದರಿಂದ ನೀವೇನ್ ಮಾಡ್ಬೋದು, ನೀವು ಕೆಲವೊಂದಿಷ್ಟು ಐಡಿಯಾಸ್ಗಳನ್ನ ಪಡ್ಕೋಬಹುದು ಅನ್ನೋ ಉದ್ದೇಶಕ್ಕೋಸ್ಕರ. ಓಕೆ, ನೋಡಿ, ಇಲ್ಲಿ ಇವಾಗ ಮಕ್ಕಳು ತಮ್ಮಲ್ಲೇ ಮರು ಹೊಂದಾಣಿಕೆ ಮಾಡ್ಕೊಂಡು, ಈಗ ಇಲ್ಲೇನ್ ಮಾಡಿದ್ರು, ಫಸ್ಟ್ ಈ ತರ ಇದ್ರು, ಆಮೇಲೆ ಏನ್ ಮಾಡು ಮರು ಹೊಂದಾಣಿಕೆ ಮಾಡ್ಕೊಂಡು ಈ ತರ ನಿಂತ್ಕೊಂಡ್ರು, ಮತ್ತೆ ಮರು ಹೊಂದಾಣಿಕೆ ಮಾಡ್ಕೊಂಡು ಕೊನೆಯಲ್ಲಿ ಇರೋರು 2 ಅಂತ ಹೇಳೋಕ್ ಸಾಧ್ಯನಾ ಅಂತ ಕೇಳ್ತಿದ್ದಾರೆ. ಈಗ ಕೊನೆಯಲ್ಲಿ ಇರೋಳು ಏನ್ ಹೇಳಿದಾಳೆ ಇಲ್ಲಿ 0 ಅಂತ ಹೇಳಿದಾಳಲ್ವಾ. ಸೊ ಈಗ ನಾವು ಇಲ್ಲಿರೋರು ಯಾರಾದ್ರೂ ಇಲ್ಲಿ 2 ಅಂತ ಹೇಳಿದಾಳಲ್ಲ, ಇವಳನ್ನ ಇವಾಗ ಕೊನೆಗೆ ನಿಲ್ಸೋಣ. ಇವಳ ಹೈಟ್ ಎಷ್ಟಿದೆ ನೋಡ್ಕೊಳ್ಳಿ, ಇದೇ ರೇಂಜಿಗೆ ಇಲ್ಲಿ ಹೇಳ್ತೀನಿ. ಹಾ, ಇಲ್ಲಿ ನಿಂತಿದ್ದಾಳೆ ಇವಳು, ಬ್ಲೂ ಸ್ವೆಟರ್ ಇರೋಳು ಇಲ್ಲಿಗೆ ಬಂದಿದ್ದಾಳೆ ಅನ್ಕೊಳ್ಳೋಣ. Because ಅವಳ ಹೆಸರೇನಾಗಿತ್ತು ಇಲ್ಲಿ, ಅವಳ ಸಂಖ್ಯೆ ಏನಾಗಿತ್ತು 2 ಆಗಿತ್ತು. ಹಾಗಾಗಿ ನಾನು ಅವಳನ್ನ ಕೊನೆಗೆ ನಿಲ್ಲಿಸ್ತಾ ಇದ್ದೀನಿ. 2 ಅಂತ ಹೇಳಿದ್ರೆ ಈಗ ಇವಳಕ್ಕಿಂತ ಇವಳು ಹೈಟ್ ಇರೋದ್ರಿಂದ ಇವಳ ಸಂಖ್ಯೆ ಏನಾಗುತ್ತೆ, 1 ಆಗುತ್ತೆ, 2 ಆಗ್ಲಿಲ್ಲ. ಅದೇ ತರ ನಾನೇನ್ ಮಾಡ್ತೀನಿ ಇವಾಗ ಅಂದ್ರೆ ಹಸಿರು ಕಲರ್ ಬಣ್ಣ ಯೂಸ್ ಮಾಡ್ತಿದ್ದೀನಿ ನೋಡಿ. ಈ ಸಣ್ಣ ಪುಟ್ಟಿದು 2 ಇದೆ, ಹಾಗಾಗಿ ಇವಳನ್ನ ಕರ್ಕೊಳ್ಳೋಣ. ಇವಳನ್ನ ಇಲ್ಲಿ ನಿಲ್ಸಿದ್ರೆ, ಕೊನೆಗೆ ನಿಲ್ಸಿದ್ರೆ ಇವಳಕ್ಕಿಂತ ಇವಳು ಹೈಟ್ ಇದ್ದಾಳೆ, ಹಾಗಾಗಿ ಇವಳ್ದು ಏನಾಗ್ತಿದೆ, 1 ಆಗ್ತಿದೆ. ಅದ್ರ ಅರ್ಥ ಕೊನೆಲಿರೋರು ಯಾರೇ ನಿಂತ್ಕೊಂಡ್ರು 1 ಅಂತ ಹೇಳ್ಬೋದು, ಇಲ್ಲ ಅಂದ್ರೆ 0 ಹೇಳ್ಬೋದು. ಯಾಕೆ ಹೇಳಿ, ಅಕ್ಕ ಪಕ್ಕ, ಬರೀ ಅಕ್ಕ ಇರೋಕ್ ಸಾಧ್ಯ ಅವರಿಗೆ, ಪಕ್ಕ ಇರೋಕ್ಕಿರಲ್ಲ ಅಲ್ವಾ. ಹಾಗಾಗಿ ಇನ್ನೊಂದ್ಸರಿ ಹೇಳ್ಬಿಡ್ತೀನಿ, ಯಾಕಂದ್ರೆ ಅವರು 1 ಹೇಳ್ಬೋದು ಅಥವಾ 0ನ ಹೇಳ್ಬೋದು. ಯಾಕೆ ಅಂದ್ರೆ ಅವ್ರಿಗೆ ಇಲ್ಲಿ ಅಕ್ಕ ಪಕ್ಕ ಅಂತೇಳಿ ಇಬ್ಬರಿರಲ್ಲ, ಬರೀ ಅಕ್ಕ ಮಾತ್ರ ಇರ್ತಾರೆ. That's why. ಹಾಗಾಗಿ ಕರೆಕ್ಟ್. ಸೊ ಹಾಗಾಗಿ ಇದು ಇಲ್ಲ ಅಂತ ನಾವು ಹೇಳ್ಬೋದು. ಸೊ ಎಲ್ಲಾ ಮಕ್ಕಳು ಕೇವಲ 0 ಅಂತ ಹೇಳೋಕ್ ಸಾಧ್ಯನಾ? ನೀವೀಗ ಏನಾರು ಮಾಡ್ಕೊಳ್ಳಿ, ನೀವೇ ಇವಾಗ 5 ಜನ ನಿಂತ್ಕೊಂಡು ಮಾಡಿ ಅಂತ ಹೇಳಿದೆ ನಾನು ಅಲ್ವಾ. ಸೊ ನಿಮ್ಮಲ್ಲಿ ಯಾರಾದ್ರೂ ಎಲ್ಲರೂ 0 ಹೇಳಕ್ ಸಾಧ್ಯ ಆಯ್ತಾ? ಒಬ್ರು ಯಾರಾದ್ರೂ ಹೇಳ್ಬೋದು, ಎಲ್ಲರೂ 0 ಹೇಳಕ್ ಸಾಧ್ಯನಾ? ಹೇಳ್ಬೋದು. ಯಾವಾಗ ಅಂದ್ರೆ ಎಲ್ಲರೂ ಏನಾಗಿರ್ಬೇಕು, ಈ ತರ ಸೇಮ್ ಹೈಟ್ ಇರ್ಬೇಕು, ಆಗ ಮಾತ್ರ ಏನಾಗುತ್ತೆ 0 ಹೇಳಕ್ ಸಾಧ್ಯ. ಅಕ್ಕಪಕ್ಕದಲ್ಲಿ ನಿಂತಿರುವ ಇಬ್ಬರು ಮಕ್ಕಳು ಒಂದೇ ಸಂಖ್ಯೆನ ಹೇಳಬಹುದೇ? ಒಂದೇ ಸಂಖ್ಯೆ ಹೇಳೋಕ್ ಸಾಧ್ಯನಾ? ನೋಡಿ, ಯಾರು ಇದ್ದಾರೆ ಇಲ್ಲಿ ಒಂದೇ ಸಂಖ್ಯೆ ಹೇಳಿರೋರು? ಒಂದೇ ಸಂಖ್ಯೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. 5 ಮಕ್ಕಳು ನಿಂತಿದ್ದಾರೆ, ಅವರಲ್ಲಿ 4 ನೋಡ್ರಿ, 5 ಮಕ್ಕಳಿದಾರಂತೆ ಡಿಫ್ರೆಂಟ್ ಹೈಟ್ ಇರೋರು. ಅವರಲ್ಲಿ ಸ್ಟಾರ್ಟಿಂಗ್ 4 ಜನ ಏನಾಗ್ಬೇಕಂತೆ, 1 ಅಂತ ಹೇಳ್ಬೇಕಂತೆ, ಲಾಸ್ಟ್ ಅಲ್ಲಿ ಇರೋರು 0 ಅಂತ ಹೇಳ್ಬೇಕಂತೆ. ಸಾಧ್ಯನಾ ಇದು? ಲಾಸ್ಟ್ ಅಲ್ಲಿ ಇರೋರು 0 ಹೇಳ್ಬೋದು, ಆದ್ರೆ 4 ಜನನು 1 ಅಂತ ಹೇಳಕ್ ಸಾಧ್ಯನಾ? ಅವಾಗ ಏನಾಗ್ಬೇಕು, ಎಲ್ಲರೂ ಏನಾಗ್ಬೇಕು, ಒಂದೇ ಹೈಟ್ ಇರೋರು ಒಂದೇ ಹೈಟ್ ಇರ್ಬೇಕು, ಲಾಸ್ಟ್ ಅಲ್ಲಿ ಇರೋರು ಕುಳ್ಳುಕಿರ್ಬೇಕು, ಆಗ ಮಾತ್ರ ಸಾಧ್ಯ. ಆದ್ರೆ ಇವ್ರು ಹೇಳಿರೋದೇನು, ಬೇರೆ ಬೇರೆ ಎತ್ತರದಲ್ಲಿದ್ದಾರೆ. ಬೇರೆ ಬೇರೆ ಎತ್ತರದಲ್ಲಿದ್ದಾಗ ಹೇಗ್ ಸಾಧ್ಯ? ಇಲ್ಲ ಅಲ್ವಾ? ಸೊ ಆನ್ಸರ್ ನೋ, ಇಲ್ಲ. ಸೊ ಎಲ್ಲರೂ 1 1 1 1 ಹೇಳ್ಬೇಕು ಅಂದ್ರೆ ಹೇಗೆ ನಾವೇನಾಗ್ಬೇಕು, ಹೈಟ್ ವೈಸ್ ಅಲ್ಲಿ ನಿಂತ್ಕೋಬೇಕು. ನೀವು ಪ್ರೇಯರ್ ಮಾಡ್ಕೊಳ್ಳುವಾಗ ಏನ್ ಮಾಡ್ತೀರಾ, ಅಸೆಂಬಲ್ ಅಲ್ಲಿ ನಿಂತ್ಕೊಂಡಾಗ ಎಲ್ಲರೂ ಏನು ಹೈಟ್ ವೈಸ್ ನಿಂತಿರ್ತೀರಲ್ವಾ?
ಈ ತರ ನೋಡ್ರಿ, ಇವ್ರಿಗೇನಾಗುತ್ತೆ, ಈ ಸಂಖ್ಯೆಯಲ್ಲಿ ಇವ್ರು ಒಂದಾಗುತ್ತೆ, ಇವ್ರಿಗಿದು ಒಂದಾಗುತ್ತೆ. ಈ ತರ ಒಂದಾಗಬೇಕು ಅಂತಂದ್ರೆ ಏನು, ಹೈಟ್ ವೈಸ್ ಅಲ್ಲಿ ನಿಂತಿದ್ರೆ ಸಾಧ್ಯ, ಇಲ್ಲ ಅಂದ್ರೆ ಇಲ್ಲ. ಅನುಕ್ರಮದಲ್ಲಿ 0 1 2 1 0 ಈ ತರ ಬರಲು ಸಾಧ್ಯನೇ? 6 ಪ್ರಶ್ನೆ ಕೇಳ್ತಿದ್ದಾರೆ. ಸೊ ಇದನ್ನ ನೀವು ನಮ್ಮ ಕ್ಲಾಸ್ನಲ್ಲೇ ನಾವು ನಿಂತ್ಕೊಂಡು ಟ್ರೈ ಮಾಡೋದಾದ್ರೆ ಮಾಡಬಹುದು, ಚಾನ್ಸಸ್ ಇದೆ, ನೀವು ಟ್ರೈ ಮಾಡಿ. ಓಕೆ, ನೋಡೋದಾದ್ರೆ 0 ಅಂತ ಅಂದ್ರೆ ಈಗ 0 ಅಂದ್ರೆ ಯಾರು ಹೈಟ್ ಇಲ್ಲ ಅಂದ್ರೆ ಇವನೇ ಹೈಟ್ ಇರಬೇಕು. ನೆಕ್ಸ್ಟ್ 1 ಬರಬೇಕು, ನನಗಿಂತ ಹೈಟ್ ಇರೋರು 1, ಹಾಗಿದ್ರೆ ಇವ್ರು ಕುಳ್ಳಕ್ಕೆ. 2 ಇಬ್ರು ಹೈಟ್ ಇದ್ದಾರೆ, ಸೊ ಇವ್ ಕುಳ್ಳಕ್ಕಿರ್ಬೇಕು, ಇವ್ರು ಹೈಟ್ ಇರಬೇಕು. ಆಮೇಲೆ 1 ಬರಬೇಕು, ನನಗಿಂತ ಹೈಟ್ ಇರೋರು 1, ಸೊ ಇವ್ರು ಇದಕ್ಕಿಂತ ಹೈಟ್, ಸೊ 0 ಇವ್ರಿಗಿಂತ ಇವ್ರ ಹೈಟ್. ಸೊ ನೋಡಿ, ಹಾಗಿದ್ರೆ ಈಗ ಮತ್ತೊಂದ್ಸರಿ ಬರೆದು ಬಿಡ್ತೀನಿ. ಸೊ ಇವನಿಗೆ ಕುಳ್ಳುಕಿದ್ದಾನೆ, ಹಾಗಾಗಿ ಇವನಿಗೆ 0. ಇವನಿಗೆ ಅಕ್ಕ ಪಕ್ಕ ಒಬ್ಬ ಮಾತ್ರ ಹೈಟ್ ಇದ್ದಾನೆ, ಹಾಗಾಗಿ 1. ಇವನಿಗೆ ಇವಳು ಹೈಟು ಇವನು ಹೈಟು, ಹಾಗಾಗಿ 2. ಇವನಿಗೆ ಇಲ್ಲಿ ನಾಲ್ಕನೇವನಿಗೆ, ಸೊ ಇವನು ಕುಳ್ಳ ಇವನ್ ಹೈಟ್, ಹಾಗಾಗಿ 1. ನೆಕ್ಸ್ಟ್ ನಾಲ್ಕನೇವನಿಗೆ ಇವನ್ ಕುಳ್ಳ ಇವನ್ ಹೈಟ್, ಹಾಗಾಗಿ ಇದು 1. ಸೊ ಇಲ್ಲಿ ಕೊನೆಲಿರೋನು ಫುಲ್ ಹೈಟ್ ಇದ್ದಾನೆ, ಹಾಗಾಗಿ ಇವನ್ಕಿಂತ ಮತ್ತೆ ಬೇರೆ ಅಕ್ಕ ಪಕ್ಕ ಪಕ್ಕ ಯಾರು ಇಲ್ಲ, ಸೊ ಹಾಗಾಗಿ 0. ಸೊ ಇದ್ರ ಬೇಸ್ ಮೇಲೆ ನೀವು 6ನೇ ಪ್ರಶ್ನೆಗೆ ಉತ್ತರವನ್ನ ಈ ತರ ಹೇಳ್ಬೋದು. ಗರಿಷ್ಠ ಸಂಖ್ಯೆ ಮಕ್ಕಳು 2 ಎಂದು ಹೇಳುವಂತೆ ನೀವು 5 ಮಕ್ಕಳನ್ನ ಹೇಗೆ ಮರುಹೊಂದಿಸಿ ನಿಲ್ಲಿಸುವಿರಿ? ಟ್ರೈ ಮಾಡಿ, ಇದನ್ನ ಸಿಂಪಲ್ ಆಗಿದೆ. ಸೊ ನೆಕ್ಸ್ಟ್ ಹೋಗೋಣ. ಇದೆಲ್ಲ ಜಸ್ಟ್ ಒಂದು ಸಂಖ್ಯೆಗಳೊಂದಿಗೆ ಆಟ ಅಂತ ತೋರಿಸೋದಕ್ಕೋಸ್ಕರ ಅಷ್ಟೇ. ಇದನ್ನ ನಿಮ್ಮ ನೋಟ್ಸ್ ನಲ್ಲಿ ಬರ್ಕೋಬೇಕಾಗತ್ತೆ, ಸೂಪರ್ ಸೆಲ್ ಅಂತ ಹೇಳಿ ಇದನ್ನ ಟಿಕ್ ಮಾಡ್ಕೊಳ್ಳಿ. ಓಕೆ, ಟಿಕ್ ಮಾಡ್ಕೊಳ್ಳಿ ಅಷ್ಟೇ. ನೀವು ಇವಾಗ ನೋಟ್ಸ್ ತೆಗಿಬಾರ್ದು, ಟೆಕ್ಸ್ಟ್ ಬುಕ್ ನಲ್ಲೇ ಡಿಸ್ಕಸ್ ಮಾಡ್ತಾ ಇದೀವಿ ನಾವು. ಮುಂದಿನ ಕೋಷ್ಟಕದಲ್ಲಿ ಕೊಟ್ಟಿರೋ ಹಾಗೆ ಇಲ್ಲಿ ಬಣ್ಣ ಕೊಟ್ಟಿದ್ದಾರೆ, ಹೇಗೆ ಏಕೆ ಅಂತ ಹೇಳಿ ನಾವು ಇವಾಗ ನೋಡೋಣ. ಇಲ್ಲಿ ನೋಡಿ, ಕೋಷ್ಟಕ ಕೊಟ್ಟಿದ್ದಾರೆ, ಸಂಖ್ಯೆಗಳನ್ನ ಓದ್ಬೋದಾ? ಯಾರಾದ್ರೂ ಒಬ್ರು ಎದ್ದು ನಿಂತ್ಕೊಂಡ್ಬಿಟ್ಟು ಈ ಕೋಷ್ಟಕದಲ್ಲಿರೋ ಸಂಖ್ಯೆಯನ್ನ ಓದಿ. 43, 79, 75, 63, 10, 29, 28, 34. ಕರೆಕ್ಟ್. ಹಾಗಿದ್ರೆ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ನೋಡಿ, ಇಲ್ಲಿ ಈಗ ಸೆಕೆಂಡ್ ಒಂದು ಬಾಕ್ಸ್ ಅನ್ನ ನೋಡಿ, 79 ಅಂತಿದೆ. ಇದಕ್ಕೆ ಅಕ್ಕ ಪಕ್ಕ, ಓಕೆ, ಅಕ್ಕ ಮತ್ತೆ ಪಕ್ಕದಲ್ಲಿರೋ ಸಂಖ್ಯೆಗಳು ಅದಕ್ಕಿಂತನೂ ಇದು ದೊಡ್ಡದಾಗಿತ್ತು ಅಂತಂದ್ರೆ ಆಗ ಇದಕ್ಕೆ ನಾವು ಬಣ್ಣನ ತುಂಬಬೇಕು. ಇದೇ ಟ್ರಿಕ್ಸ್, ಗೊತ್ತಾಯ್ತಾ? ಸೊ ಇಲ್ಲಿ 79 ಇದೆ, 43 ಇದೆ, 75, ಇವೆರಡಕ್ಕಿಂತ ಇದು ದೊಡ್ಡದಲ್ವಾ, ಹಾಗಾಗಿ ಇದಕ್ಕೆ ಬಣ್ಣ ತುಂಬಿದ್ದಾರೆ. ನೆಕ್ಸ್ಟ್ ಸೆಲ್ಗೆ ಹೋಗೋಣ, ಅಂದ್ರೆ ನೆಕ್ಸ್ಟ್ ಬಾಕ್ಸಿಗೆ ಹೋಗೋಣ. 75 ಇದೆ, 79, ಓ ದೊಡ್ಡ ಸಂಖ್ಯೆ, ಹಾಗಾಗಿ ಇದಕ್ಕೆ ಬಣ್ಣ ತುಂಬಕ್ ಬರಲ್ಲ. ಓಕೆ, ನೆಕ್ಸ್ಟ್ ಹೋಗೋಣ. 63 ಇದೆ, ಹೌದಾ, 63 ಇದೆ. 75 ನೋಡಿ ದೊಡ್ಡ ಸಂಖ್ಯೆ, ಇದು ಚಿಕ್ಕ ಸಂಖ್ಯೆ, ಹಾಗೆ ಇಲ್ಲಿ ದೊಡ್ಡ ಸಂಖ್ಯೆ ಇರೋದ್ರಿಂದ ಇದಕ್ಕೆ ಬಣ್ಣ ತುಂಬಕ್ಕಾಗಲ್ಲ. ಇಲ್ಲಿ ನೋಡಿ 10 ಚಿಕ್ಕ ನಂಬರು, 28, ಇದು 29 ದೊಡ್ಡದಲ್ವಾ ಇವೆರಡಕ್ಕಿಂತ, ಹಾಗಾಗಿ ಇದಕ್ಕೆ ಬಣ್ಣ ತುಂಬಿದೆ. ಇಲ್ಲಿ 28 ಇದೆ, ಸೊ ಇದಕ್ಕಿಲ್ಲಿ ನೆಕ್ಸ್ಟ್ ಲೈಕ್ ಇದು 34ಕ್ಕೂ ಅಂತ ಹೇಳಿ ಏನೋ ತಗೊಂಡು ಕೊಟ್ಟಿದ್ದಾರೆ, ಗೊತ್ತಿಲ್ಲ ಏನಾಗ್ತಿದೆ ಅಲ್ಲಿ ಅಂತ ಹೇಳಿ. ಸೊ ನೆಕ್ಸ್ಟ್ ಸೂಪರ್ ಸೆಲ್ ಅಂತಂದ್ರೆ ಈ ರೀತಿಯಾಗಿ. ಸೊ ಅದೇ ರೀತಿ ನೋಡ್ತೀರಾ 200 ಇದೆ, 626 ಇದೆ. ಇದು ಚಿಕ್ಕ ಸಂಖ್ಯೆ ಆಯ್ತು. 577, 577 ಇದೆ, 345 ಇದೆ. ಸೊ ಇವೆರಡು ಇದಕ್ಕಿಂತ ದೊಡ್ಡದಿರೋದ್ರಿಂದ ಇದು ಕಲರ್ ಹಾಕ್ತೀವಿ. ಈ ತರದ್ ಒಂದು ಪ್ರಶ್ನೆ ಕೊಡ್ಲಾ, ಟ್ರೈ ಮಾಡ್ತೀರಾ? ಸೊ ಹೆಡ್ಡಿಂಗ್ ನೀವೇನ್ ಹಾಕೊಳ್ತೀರಾ ಅಂತಂದ್ರೆ ಹೆಡ್ಡಿಂಗ್ ಇದನ್ನ ಹಾಕೊಳ್ಳಿ, ಸೂಪರ್ ಸೆಲ್ಗಳು ಅಂತ ಹೇಳಿ. ಇದು 3.2 ಏನು ಬೇಡ, ಅಥವಾ ಬಾಕ್ಸ್ ಅಲ್ಲಿ ಅದಕ್ಕೆ ಮಹತ್ತಮ ಸೆಲ್ಗಳು ಅಂತ ಹೇಳಿ ಬರ್ಕೊಳ್ಳಿ. ಆ ನಂತರ ಈಗ ಲೆಕ್ಕಾಚಾರ ಮಾಡಿ ಫಸ್ಟ್ ಪ್ರಶ್ನೆನ ಬರ್ಕೊಳ್ಳಿ. ಮುಂದಿನ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಿ. ಸೂಪರ್ ಸೆಲ್ ನೋಡೋಣ ಇದೆಯಾ ಅಂತ ಹೇಳಿ. So first one, second one ನೋಡ್ತಿದೀವಿ. 670 ಅಕ್ಕ ದೊಡ್ಡದಿದೆ, ಹಾಗಾಗಿ ಇದಕ್ಕೆ ಫಿಲ್ ಮಾಡೋಕ್ಕಾಗಲ್ಲ. 9435 ಇದೆ, ಇದು ಚಿಕ್ಕದು, ಇದನ್ನು ಚಿಕ್ಕದು, ಹಾಗಾಗಿ ಇದಕ್ಕೆ ಬಣ್ಣ ತುಂಬೋದು. ಅದೇ ತರ ಇದಕ್ಕೆ ಬಣ್ಣ ತುಂಬಬಹುದು. ಅದೇ ತರ ಇದು ಚಿಕ್ಕದಾಗುತ್ತೆ, ಇದಕ್ಕೆ ಬರಲ್ಲ. 3708, ಇದು ದೊಡ್ಡದಾಯ್ತು 80 ಅನ್ನೋದು, ಹಾಗಾಗಿ ಬರಲ್ಲ. ಇದನ್ನು ಚಿಕ್ಕದು, ಇದು ದೊಡ್ಡದಾಯ್ತು, ಹಾಗಾಗಿ ಬರಲ್ಲ. ಇದು ಚಿಕ್ಕದು, ಇದು ಚಿಕ್ಕದು, ಸೊ ಇದಕ್ಕೆ ಫಿಲ್ ಮಾಡ್ಬೋದು. ಇದು ದೊಡ್ಡದಾಯ್ತು, ಇದು ಚಿಕ್ಕದಾಯ್ತು, ಬಟ್ ಇದನ್ನ ಫಿಲ್ ಮಾಡಕ್ ಬರಲ್ಲ. ಸೊ ಇಷ್ಟು ನಮ್ಮ ಆನ್ಸರ್ ಆಗಿರುತ್ತೆ. ಸೊ ನೀವು ನಿಮ್ಮ ನೋಟ್ಸ್ನಲ್ಲಿ ಹೇಗೆ ಬರ್ಕೋತೀರಾ ಅಂದ್ರೆ ಇದಿಷ್ಟನ್ನು ರೆಡ್ ಇಂಕಲ್ಲಿ ಬರ್ಕೊಳ್ಳಿ, ಕೆಂಪು ಇಂಕಲ್ಲಿ ಬರ್ಕೊಳ್ಳಿ. ಈ ಬಾಕ್ಸನ್ನ ಪೆನ್ಸಿಲಲ್ಲಿ ಹಾಕಿ, ಇದ್ರ ಒಳಗಡೆ ಇರೋದನ್ನೆಲ್ಲ ಏನ್ ಮಾಡಿ ನೀಲಿ ಇಂಕಲ್ಲಿ ಬರ್ಕೊಳ್ಳಿ, ಬಣ್ಣನ ಪೆನ್ಸಿಲಲ್ಲಿ ಹಾಕಿ. ಯಾಕಂದ್ರೆ ಆ ಸಂಖ್ಯೆ ಕಾಣಿಸ್ಬೇಕಲ್ಲ ನೋಡಿ, ರೆಡ್ ಇಂಕಲ್ಲಿ ಹಾಕಿದ್ರೆ ಅದ್ರೊಳಗಿರೋ ಸಂಖ್ಯೆ ಯಾವುದು ಅಂತ ಕಾಣಿಸೋದೇ ಇಲ್ಲ, ಹಾಗಾಗಿ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಬರೋಣ. ಇಲ್ಲಿ ನಮಗೆ 100ರಿಂದ 1000 ತನಕ ಸಂಖ್ಯೆಗಳನ್ನ ತಗೊಳಕ್ ಹೇಳಿದ್ದಾರೆ. ಇಲ್ಲಿ ಯಾವ ಸಂಖ್ಯೆ ಬರುತ್ತೆ? 101, 102, 103, ಇದೇ ತರ 110, 120, 150, 190, 200, 250, 300, 350. ಅದೇ ತರ ಅದ್ರ ಹಿಂದೆ ಯಾವ್ಯಾವ ಬರ್ತವೆ? 999, ಅದೇ ತರ 950, 850, ಈ ತರ ಸಂಖ್ಯೆಗಳನ್ನ ತಗೋಬೇಕಂತೆ. ಅದನ್ನ ನಾವು ರಿಪೀಟ್ ಮಾಡಬಾರ್ದು, ಪುನರಾವರ್ತನೆ ಮಾಡಬಾರ್ದು. ಹೆಚ್ಚಿನ ಸಂಖ್ಯೆಯ ಸೂಪರ್ ಸೆಲ್ಗಳನ್ನ ಪಡೆಯುವಂತೆ ಮುಂದಿನ ಕೋಷ್ಟಕದಲ್ಲಿ ಭರ್ತಿ ಮಾಡಿ. ಸೊ ಹಾಗಿದ್ರೆ ನಾನೇನ್ ಮಾಡ್ತೀನಿ ಅಂದ್ರೆ 101 ಬರೀತೀನಿ. ಇಲ್ಲಿ ನನಗೆ ಏನ್ ಬೇಕು? ಸೂಪರ್ ಸಂಖ್ಯೆ ಬೇಕು, ಸೂಪರ್ ಸೆಲ್ ಬರಬೇಕು. 104 ಅಂದ್ರೆ ದೊಡ್ಡ ಸಂಖ್ಯೆ ಬರೀಬೇಕು. ಈಗ ಅದಕ್ಕಿಂತ ಚಿಕ್ಕ ಸಂಖ್ಯೆ ಬರೀಬೇಕು, 102. ಹಾಗಿದ್ರೆ ಇದು ನನ್ನ ಸೂಪರ್ ಸೆಲ್ ಅಂತ ಹೇಳ್ಬೋದಲ್ವಾ? ಎಸ್, ಅದೇ ತರ 102 ಇದೆ, ಅದಕ್ಕಿಂತ ಜಾಸ್ತಿ ಬರಬೇಕು, 150 ಬರಿತೀನಿ. ಇಲ್ಲಿ 100 ಅಥವಾ 900, 900 ಅಂದ್ರೆ ದೊಡ್ಡದಾಗಿ ಚಿಕ್ಕದು ಬರಿಬೇಕಲ್ವಾ, ನಾನು 150 ಬರ್ದಿದ್ದೀನಲ್ವಾ. ಸೊ 150 ಅಂತಂದ್ರೆ ಇಲ್ಲಿ 109 ಬರಿಬೋದು. ಸಿಂಪಲ್, ಯಾವುದೋ ಒಂದು ಸಂಖ್ಯೆ ಬರೆದ್ರೆ ಆಯ್ತು ಅಷ್ಟೇ. ಸೊ ಅಂದ್ರೆ ಚಿಕ್ಕದು ಬರಿಬೇಕಷ್ಟೆ. ನೆಕ್ಸ್ಟ್ ಇದಕ್ಕಿಂತ ದೊಡ್ಡದು 850 ಬರಿತೀನಿ. ಇಲ್ಲಿ 705 ಬರಿತೀನಿ. ಹೌದಲ್ಲ, ಚಿಕ್ಕದಾಯ್ತಲ್ಲ ಇದು, ಇದು ದೊಡ್ಡದಾಯ್ತಲ್ಲ, ಅಕ್ಕಪಕ್ಕದಲ್ಲಿರೋ ಚಿಕ್ಕದಾಯ್ತಲ್ಲ. ಸೊ ನೆಕ್ಸ್ಟ್ ಇಲ್ಲಿ 999 ಬರಿತೀನಿ, ಇಲ್ಲಿ 808 ಬರಿತೀನಿ. That's it. So ಇದು ಸಹಿತ ಏನಾಗುತ್ತೆ, ಸೂಪರ್ ಸಂಖ್ಯೆ ಆಗುತ್ತೆ. ಲಾಸ್ಟ್ ಒನ್ ಅಲ್ಲ, ಲಾಸ್ಟ್ ಒನ್ ಅಲ್ಲ ಇಷ್ಟು. ಸೊ ಹಾಗಿದ್ರೆ ನೆಕ್ಸ್ಟ್ ಪ್ರಶ್ನೆ ಕೇಳ್ತಾ ಇದ್ದಾರೆ, ಇದನ್ನೆಲ್ಲ ನೋಟ್ಸಲ್ಲಿ ಬರೀಬೇಕು ನೀವು. ನೋಡಿ ಯಾವ್ದಾವ್ದು ಬರಿಬೇಕಂತ ಹೇಳ್ತಿದ್ದೀನಿ, ಇದನ್ನ ನೋಟ್ಸಲ್ಲಿ ಬರೀಬೇಕು, ಇದನ್ನ ನೋಟ್ಸಲ್ಲಿ ಬರೀಬೇಕು. ಎರಡನೇ ಪ್ರಶ್ನೆ ಸ್ಕಿಪ್ ಮಾಡಿದ್ನಲ್ಲ, ಎಸ್, ಈ ಪ್ರಶ್ನೆ ನಿಮಗೆ ಹೋಮ್ವರ್ಕ್ ಆಗಿ ತಗೊಳ್ಳಿ. ಈಗಾಗಲೇ ಬಣ್ಣ ಹಚ್ಚಿದ್ವಿ ನಾವು, ಈಗ ಆಲ್ರೆಡಿ ಬಣ್ಣ ಹಚ್ಬಿಟ್ಟಿದ್ದೀವಿ. ಸೆಲ್ ಸೂಪರ್ ಸೆಲ್ ಆಗುವಂತೆ ನೀವು ಮುಂದಿನ ಕೋಷ್ಟಕದಲ್ಲಿ 4 ಅಂಕಿಯಲ್ಲಿರೋದನ್ನೇ ಬರಿಬೇಕು. ಅಂದ್ರೆ ಈಗ ಬಣ್ಣ ತುಂಬಿದ್ದಾರೆ ಅಂದ್ರೆ ಇಲ್ಲಿ ಏನಾಗಿರ್ಬೇಕು, ದೊಡ್ಡ ಸಂಖ್ಯೆ ಬರಿಬೇಕು. 5000 ಕೊಟ್ಟಿದ್ದಾರೆ, ನೀವು 6346 ಬರೀರಿ, that's it. ಅದ್ರ ನೆಕ್ಸ್ಟ್ ಇವಾಗ ಚಿಕ್ಕ ಸಂಖ್ಯೆ ಬರಿಬೇಕು, 1834 ಬರೀರಿ, 1 2 3 4. ಈಗ ಇದಕ್ಕಿಂತ ಏನಾಗಿರ್ಬೇಕು, ಇದು ದೊಡ್ಡದಾಗಿರ್ಬೇಕು, ದೊಡ್ಡದಿದೆ, 1 2 5 8 ಇದೆ. ನೆಕ್ಸ್ಟ್ ಇಲ್ಲಿ ನಾನೇನು ಬರಿಬೋದು, ನಾವು ಚಿಕ್ಕ ಸಂಖ್ಯೆ ಬರಿಬೇಕಲ್ವಾ, 1 1 1 1 ಬರೀತೀನಿ, ಚಿಕ್ಕ ಸಂಖ್ಯೆ ಆಯ್ತಲ್ಲ ಒಟ್ಟು. ನೆಕ್ಸ್ಟ್ ಇಲ್ಲಿ 1 1 1 3 1 4 5 6, ಕರೆಕ್ಟ್. ಅವಾಗೇನಾಗಿರ್ಬೇಕದು, ಇಲ್ಲಿ ದೊಡ್ಡದು ಬರಿಬೇಕು, ಚಿಕ್ಕದು ಬರೆದ್ರೆ ಏನಾಗುತ್ತೆ, ಇದಾಗ ಸೂಪರ್ ಸೆಲ್ ಆಗ್ಬಿಡುತ್ತೆ. ಇಲ್ಲಿ ದೊಡ್ಡ ಸಂಖ್ಯೆ ಬರಿಬೇಕು, ಯಾಕಂದ್ರೆ ಬಣ್ಣ ತುಂಬಿದ್ದಾರೆ. ನೀವು ಪಾಸ್ ಮಾಡಿ ಬೇಕಾದ್ರೆ ಟ್ರೈ ಮಾಡಿ. ನೆಕ್ಸ್ಟ್ ಇಲ್ಲಿ ಈ ಕ್ವಶನ್ಗೆ ಎಷ್ಟು ಸೂಪರ್ ಸೆಲ್ ಇದಾವೆ ಹಾಗಿದ್ರೆ 1 2 3 4 ಸೆಲ್ಗಳಿದಾವೆ. ಹಾಗಿದ್ರೆ ಇಲ್ಲಿ ಏನಾಗುತ್ತೆ ಉತ್ತರ, ಒಟ್ಟು 4 ಸೆಲ್ಗಳು. ಓಕೆ, ಸೊ ಬೇರೆ ಬೇರೆ ಸಂಖ್ಯೆಯ ಸೆಲ್ಗಳಿಗೆ ಎಷ್ಟು ವಿಭಿನ್ನ ಸೂಪರ್ ಸೆಲ್ಗಳು ಸಾಧ್ಯ ಎಂಬುದನ್ನು ಕಂಡುಹಿಡಿಯಿರಿ. ಯಾವುದೇ ವಿನ್ಯಾಸವನ್ನು ನೀವು ಗಮನಿಸಬಲ್ಲಿರಾ, ಈ ಥರ ಎಲ್ಲ ಕೇಳ್ತಿದ್ದಾರೆ. ಸೊ ಇದು not needed, ಇಷ್ಟು ನೀವು ನೋಟ್ಸಲ್ಲಿ ಬರ್ಕೊಂಡ್ರೆ ಸಾಕು. ಇವ್ರೇನು ಹೇಳಕ್ ಹೊರಟಿದ್ದಾರೆ, ಬೇರೆ ಬೇರೆ ಸಂಖ್ಯೆಯ ಸೆಲ್ಗಳಿಗೆ ಎಷ್ಟು ವಿಭಿನ್ನ ಸೂಪರ್ ಸೆಲ್ಗಳು ಸಾಧ್ಯ, ಎಷ್ಟು ಸೂಪರ್ ಸೆಲ್ಗಳನ್ನ ನಾವು ರೆಡಿ ಮಾಡಬಹುದು ಅಂದ್ರೆ, ಈಗ 4 ಅಂಕಿದ್ ಬರೆದ್ವಿ ನಾವು, ಅದೇ ತರ 5 ಅಂಕಿದ್ ತಗೊಂಡು ಟ್ರೈ ಮಾಡ್ಬೋದಲ್ವಾ. ಗರಿಷ್ಠ ಸಂಖ್ಯೆಯ ಸೂಪರ್ ಸೆಲ್ಗಳನ್ನು ಪಡೆಯಲು ಕೊಟ್ಟಿರುವ ಕೋಷ್ಟಕದಲ್ಲಿ ಸಂಖ್ಯೆಗಳು ತುಂಬುವ ವಿಧಾನ ಯಾವುದು, ಯಾವ ವಿಧಾನ ಯೂಸ್ ಮಾಡ್ಬೇಕು ನಾವು ಹಾಗಿದ್ರೆ? ಅಲ್ಲಿ ನಾವು ಏನು ಅಸೆಂಡಿಂಗ್ ಡಿಸೆಂಡಿಂಗ್ ಆರ್ಡರ್ ಅಂತ ಹೇಳ್ತೀವಲ್ಲ, ಏರಿಕೆ ಕ್ರಮ ಇಳಿಕೆ ಕ್ರಮ, ಆ ಕ್ರಮದಲ್ಲಿ ಬರೆದ್ವಿ ಅಂದ್ರೆ ಏನಾಗುತ್ತೆ, ನಮಗೆ ಈಸಿಯಾಗಿ ಸೂಪರ್ ಸೆಲ್ಗಳು ಸಿಗ್ತಾ ಹೋಗುತ್ತೆ. ಈ ಥರ ಒಂದು ಮೆಥಡನ್ನು ಟ್ರೈ ಮಾಡ್ಬೋದು. ಇವತ್ತಿನ ತರಗತಿಗೆ ಇಷ್ಟು ಸಾಕು, ಇಷ್ಟು ಓದ್ಕೊಂಡಿರಿ. ನಾಳಿನ ಒಂದು ಕ್ಲಾಸ್ನಲ್ಲಿ ನಾವು ಮುಂದಕ್ಕೆ ಹೋಗೋಣ. ನಾನು ಏನೇನು ನಿಮಗೆ ನೋಟ್ಸಲ್ಲಿ ಬರೆಯೋಕೆ ಹೇಳಿದ್ದೀನಿ ಇದನ್ನು ಬರೀರಿ. ಲಾಸ್ಟ್ ಕ್ವಶನ್ ಬೇಡ ಇದು, ಇದನ್ನು ಬರೀರಿ, ಇದನ್ನು ಬರೀರಿ, then ಇದನ್ನು ಬರೀರಿ, ಇದರಲ್ಲಿ ಹೆಡ್ಡಿಂಗ್ ಬರೀರಿ. ಇಷ್ಟನ್ನ ನೀವು ಮನೇಲಿ ಕುತ್ಕೊಂಡು ನೋಟ್ ಮಾಡ್ಕೊಂಡು ಬನ್ನಿ. ನಾಳಿನ ತರಗತಿಯಲ್ಲಿ ಕಂಟಿನ್ಯೂ ಮಾಡೋಣ. Thank you so much. ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ನನ್ನ ಡೈರೆಕ್ಟಾಗಿ ಕೇಳಿ, ಅಥವಾ ಅಲ್ಲಿ ಇರೋ ಸರ್ಗಳಿಗಾದರೂ ಕೇಳಿ, ಅಥವಾ ಕವನ ಮಿಸ್ಗಾದರೂ ಹೇಳಿ. ನಂಬರ್ ಇದೆ ಅಲ್ವಾ, ಬೆಟರ್ ಕಾಲ್ ಮಾಡಿ, ಕನೆಕ್ಟ್ ಆಗ್ಬೋದು ನಾವು ಸಹಿತ. ಇಷ್ಟ ಆಯಿತು ಅಂತಂದರೆ ಒಂದು ಮೆಸೇಜ್ ಹಾಕಿ, ಖುಷಿ ಆಗುತ್ತೆ ನನಗೂ.
ಮನೇಲಿ ಹೋಗಿ ಸಹಿತನೂ ಈ ಒಂದು ವಿಡಿಯೋನ ನೀವು ಯೂಟ್ಯೂಬಲ್ಲಿ SMS tutorials ಅಂತ ಹೇಳಿ ಟೈಪ್ ಮಾಡಿ ಚೆಕ್ ಮಾಡಿ ಅದರಲ್ಲೂ ಮಾಡಬಹುದು. ನಿಮ್ಮ ಇಷ್ಟ, ಸಿಕ್ಕರೆ ಮಾತ್ರ ನೋಡಿ, ಹಠ ಮಾಡೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸ್ಕೂಲಲ್ಲಿ ನಿಮಗೆ ಹೆಂಗಿದ್ರು ತೋರಿಸಿರ್ತಾರಲ್ವ, ಹಾಗಾಗಿ ಅಷ್ಟು ಸಾಕು. Okay, thank you so much, bye.